Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ 2017ನೇ ಇಸ್ವಿಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಅದಕ್ಕಿಂತ ಮುಂಚೆ ನಿಮಗೇನಾದರೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಪ್ಪ ಅಂತಂದಿದ್ರೆ ಈ ಒಂದು ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿಯವರೆಗಿನ ಪ್ರಶ್ನೆ ಪತ್ರಿಕೆಗಳನ್ನ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಕ್ವಶನ್ ಪೇಪರ್ಸ್ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಯಾಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದ್ರೆ, ನಾನು ಸಾಲ್ವ್ ಮಾಡುವಾಗ ನನ್ನ ಗಮನಕ್ಕೆ ಬಂದಿದ್ದು ಏನಪ್ಪ ಅಂತಂದ್ರೆ ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಓಕೆ, ಸೊ ಹಾಗಾಗಿ ಈ ರಿಪೀಟ್ ಆದಂಥ ಪ್ರಶ್ನೆಗಳನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ನಿಮಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ, ಓಕೆ, ಕ್ವಶನ್ ಲೆವೆಲ್ ಹೇಗಿರ್ತದೆ, ಇದೆಲ್ಲ ನಿಮಗೆ ಗೊತ್ತಾಗ್ತದೆ. ಓಕೆ, ಸೊ ಹಾಗಾಗಿ ನೀವು ಹೇಗೆ ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ನಿಮ್ಮ ತಯಾರಿ ಆಗ್ತದೆ. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆ ಕ್ವಶನ್ ಪೇಪರ್ಗಳು ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಅದು ವಿತ್ ಕೀ ಆನ್ಸರು ಸೆಂಡ್ ಮಾಡ್ತೀವಿ. ಓಕೆ, ಹಾಗಿದ್ರೆ ಈಗ 2017ನೇ ಇಸುವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಈ ಥರ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ಉತ್ತರ ಸಹಿತ ಏನು ಸೆಂಡ್ ಮಾಡ್ತೀವಿ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಮೆಸೇಜ್ ಮಾಡಿ. ಓಕೆ, ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡಿ ಇಲ್ಲಿ. Prem wrote a letter to the authority ಅಂತ ಕೊಟ್ಟಿದ್ದಾರೆ. Okay, Prem wrote a letter to the authority ಅಂತೇಳಿ. ಓಕೆ, ಹಾಗಿದ್ರೆ ಪ್ರಶ್ನೆ ಹೀಗಿದೆ, the plural form of the underlined word is ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಯಾವುದು ಇಲ್ಲಿ? ಅಥಾರಿಟಿ. ಓಕೆ, ಹಾಗಾದರೆ ಇದರ ಬಹುವಚನ ರೂಪ ಕೇಳಿದ್ದಾರೆ. ಓಕೆ, ಹಾಗಾದರೆ ಇದರ ಬಹುವಚನ ರೂಪ ಏನು? ಅಥಾರಿಟೀಸ್ ಅನ್ನುವಂಥದ್ದು. ಆಪ್ಷನ್ ಎ ಅಲ್ಲಿದೆ ನೋಡ್ರಿ, ಅಥಾರಿಟೀಸ್ ಅನ್ನುವಂಥದ್ದು ಏನು ಇದರ ಬಹುವಚನ ರೂಪ. ಅಂದರೆ ಅಥಾರಿಟಿ ಇಲ್ಲಿ ಏನು ವಾಯ್ ಇದೆ ನೋಡಿ, ಆ ವಾಯನ್ನು ತೆಗಿಬೇಕು. ವಾಯ್ ತೆಗೆದು IES ಹಾಕಿದರೆ ಅದು ಬಹುವಚನ ರೂಪಕ್ಕೆ ತಿರುಗ್ತದೆ. ಓಕೆ, ಹಾಗಾದರೆ ಬಿ ಯಾಕೆ ಇಲ್ಲಿ ರಾಂಗ್ಪ ಅಂತಂದರೆ, ಆಪ್ಷನ್ ಬಿ ಯಾಕೆ ರಾಂಗ್ಪ ಅಂದರೆ ಇಲ್ಲಿ ಆರ್ ಆದಮೇಲೆ ಐ ಕೊಟ್ಟಿಲ್ಲ, ಹೌದಾ? ಆರ್ ಆದಮೇಲೆ ಐ ಕೊಟ್ಟಿಲ್ಲ, ಸೊ ಹಾಗಾಗಿ ಇದು ಇಲ್ಲಿ ರಾಂಗ್ ಆಗ್ತದೆ. ಹಾಗಾದರೆ ಸಿ ಯಾಕೆ ರಾಂಗು? ಇಲ್ಲಿ ಅವರು ಹೇಗೆ ಕೊಟ್ಟಿದ್ರು ಹಾಗೆ ಕೊಟ್ಬಿಟ್ಟಿದ್ದಾರೆ, ಅಥಾರಿಟಿ ಅಥಾರಿಟಿ ಅಂತ, ಅದು ಪ್ಲೂರಲ್ ಫಾರ್ಮ್ ಆಗೋದಿಲ್ಲ. ಸೊ ಹಾಗಾಗಿ ಇದು wrong. Okay, next option D ನೋಡ್ರಿ, ಅಥಾರಿಟೀಸ್ ವಾಯ್ ತೆಗೆದಿಲ್ಲ, ಅದ್ರ ಮುಂದೆನೇ ಎಸ್ ಕೊಟ್ಟಿದ್ದಾರೆ, ಸೊ ಇದು ಸಹ ರಾಂಗ್ ಆಗ್ತದೆ. ಸೊ ಹಾಗಾಗಿ ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ ಅಥಾರಿಟೀಸ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡ್ರಿ.
He told all religions preach the same truth. He came back to India. Swami Vivekananda went to Chicago. He made a speech. ಅಂದರೆ ನೆಕ್ಸ್ಟ್ ಇಲ್ಲಿ ನೋಡ್ರಿ question, the correct order of the story is ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಸ್ಟೋರಿ ಕೊಟ್ಟಿದ್ದಾರೆ ನಿಮಗೆ ಸ್ವಾಮಿ ವಿವೇಕಾನಂದರದ್ದು. ಅದನ್ನೇನು ಕೊಟ್ಟಿದ್ದಾರೆ, ವಾಕ್ಯಗಳನ್ನ ಅವರು ಹಿಂದೆ ಮುಂದೆ ಮಾಡಿ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಸರಿಯಾಗಿ ಅರ್ಥ ಬರಬೇಕಪ್ಪ ಅಂತಂದ್ರೆ ಅದನ್ನು ಕರೆಕ್ಟಾಗಿ ಹೊಂದಿಸಬೇಕು. ಓಕೆ, ಸೊ ಹಾಗಾಗಿ ಇಲ್ಲಿ ನೋಡೋಣ. ಓಕೆ, ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದ ಸ್ಪೀಚ್ ಮಾಡಬೇಕಪ್ಪ ಅಂತಂದ್ರೆ ಮೊದಲು ಅವ್ರು ಚಿಕಾಗೋ ಹೋಗ್ಬೇಕಾ? ಸೊ ಹಾಗಾಗಿ ಮೊದಲು ಚಿಕಾಗೋ ಹೋಗ್ತಾರೆ ಅಂತ ಯಾವ ಸೆಂಟೆನ್ಸ್ ಹೇಳಿದೆ ಇಲ್ಲಿ? ಆಪ್ಷನ್ 3 ಒಳಗಿದ್ದು ಹೇಳಿದೆ ನೋಡ್ರಿ. Okay, Swami Vivekananda went to Chicago. Okay, ಅಂದರೆ ಆಪ್ಷನ್ ಥರ್ಡ್ ಇರುವಂಥದ್ದು ಮೊದಲಿಗೆ ಬರಬೇಕು. ಓಕೆ, ಆಮೇಲೆ ಅಲ್ಲಿ ಹೋದ್ಮೇಲೆ ಅವ್ರು ಏನು ಮಾಡ್ತಾರೆ? ಸ್ಪೀಚ್ ಮಾಡ್ತಾರೆ. ಓಕೆ, ಅಂದರೆ ಸ್ಪೀಚ್ ಮಾಡೋದನ್ನು ಯಾವ ಸೆಂಟೆನ್ಸಲ್ಲಿ ಹೇಳಿದೆ? ಆಪ್ಷನ್ 4ಅಲ್ಲಿ ಹೇಳಿದ್ದಾರೆ ನೋಡ್ರಿ, he made a speech. Okay, Chicago ಹೋದರು, ಸ್ಪೀಚ್ ಮಾಡಿದ್ರು, ಹೌದಾ? ನೆಕ್ಸ್ಟು ಏನು ಸ್ಪೀಚ್ ಮಾಡಿದ್ರು ಅವರು? ಆಪ್ಷನ್ 1 ಒಳಗೈತೆ ನೋಡ್ರಿ, he told all religions preach the same truth ಅಂತ ಹೇಳಿ. ಅಂದರೆ ಸ್ವಾಮಿ ವಿವೇಕಾನಂದವರು ಏನು ಹೇಳ್ತಾರೆ ಅಂದರೆ ಎಲ್ಲ ಧರ್ಮಗಳು ಒಂದೇ ಸತ್ಯವನ್ನು ಉಪದೇಶ ಮಾಡ್ತವೆ ಅಂತ ಹೇಳ್ತಾರೆ ಅವರು. ಓಕೆ, ಎಲ್ಲ ಧರ್ಮಗಳು ಒಂದೇ ಸತ್ಯವನ್ನು ಉಪದೇಶಿಸುತ್ತವೆ ಎಂದು ಸ್ವಾಮಿ ವಿವೇಕಾನಂದವರು ಹೇಳಿದರು ಅಂತ ಅರ್ಥ ಬರ್ತದೆ, ಹೌದಾ? ಹಾಗಾದರೆ ನಾಲ್ಕನೇ ಸೆಂಟೆನ್ಸ್ ಆದ್ಮೇಲೆ ಯಾವ್ದು ಬರ್ಬೇಕಿಲ್ಲಿ? ಒಂದನೇ ಸೆಂಟೆನ್ಸ್ ಬರಬೇಕು. ಆಮೇಲೆ ಇನ್ನು ಉಳಿದಿರೋದು ಯಾವುದು? ಓಕೆ, ಸ್ಪೀಚ್ ಮಾಡಿದ್ರೆ ಆಮೇಲೆ ಇಂಡಿಯಾಗೆ ಬರಬೇಕು, ಹೌದು, ಭಾರತಕ್ಕೆ ಬರಬೇಕು. ಸೊ ಹಾಗಾಗಿ ಬಂದರು ಅಂತ ಹೇಳೋದನ್ನು ಆಪ್ಷನ್ 2 ಅಲ್ಲೇ ಇದೆ ನೋಡ್ರಿ, he came back to India, ಹೌದಾ? ಹಾಗಾದರೆ ಒಂದು ಫುಲ್ ಒಂದು ಸಲ ಓದ್ತೇನೆ ನೋಡ್ರಿ. Swami Vivekananda went to Chicago, he made a speech, he told all religions preach the same truth, he came back to India. Okay, ಹಾಗಾದರೆ ಇದೆಲ್ಲ ಇರುವಂಥದ್ದು ಯಾವ ಆಪ್ಷನಲ್ಲಿದೆ ನೋಡ್ಬೇಕು ನಾವು. ಫಸ್ಟು ಆಪ್ಷನ್ ಥರ್ಡ್ ಬರಬೇಕಾ? ಥರ್ಡ್ ಬಂದಿದೆ ಅಂತಂದರೆ ಆಪ್ಷನ್ ಎ ಒಳಗೆ 1 ಇದೆ, ರಾಂಗು. ಆಪ್ಷನ್ ಸಿ ಒಳಗೂ ಇದು ರಾಂಗು. ಓಕೆ, ಆಮೇಲೆ ಫೋರ್ತ್ ಬರಬೇಕು. ಫೋರ್ತ್ ಬರಬೇಕಂದ್ರೆ ನೆಕ್ಸ್ಟ್ ಇಲ್ಲಿ 1 ಅಂತ ಕೊಟ್ಟಿದ್ದಾರೆ ನೋಡಿರಿ. ಓಕೆ, ಇಲ್ಲಿ 1 ಅಂತ ಕೊಟ್ಟಿದ್ದಾರೆ, ಇದು ರಾಂಗ್ ಆಗ್ತದೆ. ಸೊ ಹಾಗಾಗಿ ಆಪ್ಷನ್ನು ಬಿ ಯಲ್ಲಿ ಸರಿಯಾಗಿ ಉತ್ತರ ಇದೆ ನೋಡಿರಿ, 3, 4, 1 ಆ್ಯಂಡ್ 2 ಅಂತೇಳಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ಹೋಗೋಣ ಈಗ. The word which has correct punctuation mark is ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಇದು is not ಅನ್ನುವಂಥ ವರ್ಡ್ ಇದು. ಓಕೆ, ಇದನ್ನು ಶಾರ್ಟ್ ಫಾರ್ಮ್ನಾಗ ಹೇಗೆ ಬರ್ತಾರೆ ಅಂತ ಕೇಳಿದಾರೆ ಅವರು. ಓಕೆ, ಹಾಗಾದರೆ ಇಲ್ಲಿ is not ಅನ್ನುವಂಥ ಶಾರ್ಟ್ ಫಾರ್ಮನ್ನು ಎಲ್ಲಿ ಕರೆಕ್ಟಾಗಿ ಬರ್ದಿದ್ದಾರಪ್ಪ ಅಂತಂದ್ರೆ ಆಪ್ಷನ್ ಡಿ ಒಳಗೆ ಬರ್ದಿರು ನೋಡಿ, ಇಸಂಟ್ ಅಂಥೇಳಿ. ಓಕೆ, ಈ ಥರ ಶಾರ್ಟ್ ಫಾರ್ಮನ್ನು ಅವರು ಭಾಳ ಸಲ ಕೇಳಿದ್ದಾರೆ. ಓಕೆ, ಇದೊಂದು ನಿಮಗೆ ತುಂಬ ಇಂಪಾರ್ಟೆಂಟು. 5ನೇ ತರಗತಿಯ ನಿಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಏನಿದೆ ನೋಡಿ, ಅಲ್ಲಿ ಈ ಥರದ ಒಂದು ಶಬ್ದಗಳನ್ನ ಕೊಟ್ಟಿದ್ದಾರೆ ಅವರು. ಓಕೆ, ಸೊ ಇದನ್ನು ನಿಮಗೆ ತುಂಬ ಇಂಪಾರ್ಟೆಂಟು, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. Okay, next ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. So many gentle friends are near, the word that rhymes with near is ಅಂತ ಕೇಳಿದ್ದಾರೆ. ಓಕೆ, ಅಂದರೆ ನಿಯರ್ ಎಂಬ ಪದದ ಪ್ರಾಸವನ್ನು ನಾವು, ಅಂದರೆ ಪ್ರಾಸ ಪದವನ್ನು ಕಂಡುಹಿಡಬೇಕು. ನಿಯರ್ ಎಂಬ ಪದದ ಪ್ರಾಸ ಪದವನ್ನು ಕಂಡುಹಿಡಬೇಕು. ಹಾಗಾದರೆ ಪ್ರಾಸ ಪದ ನಿಯರ್ಗೆ ಯಾವುದು ಐತಪ್ಪ ಅಂತಂದರೆ ಇಲ್ಲಿ ಬಿಯರ್ ಅನ್ನುವಂಥ ಐತೆ ನೋಡ್ರಿ, bear. Okay, near bear, near bear, near bear, ಒಂಥರ ಸೌಂಡು ಸೇಮ್ ಬರ್ತದಲ್ಲ, ಸೊ ಹಾಗಾಗಿ ಬಿಯರ್ ಎನ್ನುವಂಥದ್ದು, ಸಾರಿ ಬಿಯರ್ ಆಗೋದಿಲ್ಲ ಇದಕ್ಕೆ ಉತ್ತರ, ನಿಯರ್ಗೆ ಡಿಯರ್ ಆಗ್ತದೆ. ಓಕೆ, ಡಿಯರ್ ಆಗ್ತದೆ. ಸೊ ನಾವು ಈ ಬಿಯರನ್ನು ಇದು ಬೇರ್ ಅಂತ ಪ್ರೊನೌನ್ಸ್ ಮಾಡೋದಿಲ್ಲ. ಆಪ್ಷನ್ ಎ ನೋಡ್ರಿ, ಇದನ್ನು ಬೇರ್ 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 ಅಂತ ಸೌಂಡ್ ಮಾಡ್ತೀವಿ. ಓಕೆ, ಆದರೆ ಇಲ್ಲಿ ನಿಯರನ್ನು ನಿಯರ್ ನಿಯರ್ ನಿಯರ್, ಅದೇ ರೀತಿ ನಾವು ಈ ಆಪ್ಷನ್ ಡಿಯನ್ನು ಡಿಯರ್ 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 ಅಂತ ಸೌಂಡ್ ಮಾಡ್ತೀವಿ. ನಿಯರ್ ಡಿಯರ್ ನಿಯರ್ ಡಿಯರ್, ಹೌದಾ? ಆಗಲೇ ಆಪ್ಷನ್ ಎ ಅಂತ ಹೇಳ್ತಿದ್ದೆ, ಅದು ರಾಂಗು. ಯಾಕಂದ್ರೆ ಅದನ್ನ ಈ BEAR ಅನ್ನೋದನ್ನು ನಾವು ಬೇರ್ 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 ಅಂತ ಪ್ರೊನೌನ್ಸ್ ಮಾಡ್ತೀವಿ. ಓಕೆ, ಅದೇ ಡಿಯರನ್ನು ಡಿಯರ್ ಅಂತಲೇ ಸೌಂಡ್ ಮಾಡ್ತೀವಿ. ಸೊ ನಿಯರ್ ಎಂಬ ಪದಕ್ಕೆ ಪ್ರಾಸ ಪದ ಅಥವಾ ಏನು ರೈಮಿಂಗ್ ವರ್ಡ್ ಯಾವುದಪ್ಪ ಅಂತಂದ್ರೆ ಡಿಯರ್ ಅನ್ನುವಂಥದ್ದು. Option C is the right answer. ಹಾಗಾದರೆ ಈ ಶವರ್ ಅನ್ನುವಂಥದ್ದು ಇಲ್ಲಿ ಶವರ್ ಶವರ್ ಇಲ್ಲಿ ಪ್ರಾಸಪದ ಆಗೋದಿಲ್ಲ, ಸೌಂಡ್ ಬೇರೆ ಬರ್ತದಲ್ಲ, ಸೊ ಹಾಗಾಗಿ ಇದು ರಾಂಗ್ ಆಗ್ತದೆ. ಆಮೇಲೆ ಈ ವೇರ್ ವೇರ್ ವಿನ ವಿಯರ್ ಅಂತ ಓದೋಲ್ಲ ನಾವು, ವೇರ್ ವೇರ್ ಅಂತ ಓದ್ತೇವೆ, ವೇರ್. ಸೊ ಇದು ಬರೋದಿಲ್ಲ. ಸೊ ಹಾಗಾಗಿ ರೈಟ್ ಆನ್ಸರ್ ಏನಪ್ಪ? ಆಪ್ಷನ್ ಸಿ ಡಿಯರ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡೋಣ. ಏನು ಮಾಡಿದಾರಪ್ಪ ಅಂದರೆ ಇಲ್ಲಿ ಒಂದು ಸೆಂಟೆನ್ಸನ್ನು ತುಂಡು ತುಂಡಾಗಿ ಮಾಡಿ ಹಿಂದೆ ಮುಂದಾಗಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಮೀನಿಂಗ್ಫುಲ್ ಸೆಂಟೆನ್ಸ್ ಆಗಿ ಮಾಡಬೇಕು. ಓಕೆ, ಸೊ ಹಾಗಾಗಿ ನೋಡ್ರಿ ಇಲ್ಲಿ ಯಾವ್ದು ಬರ್ತೈತಪ್ಪ ಅಂತಂದ್ರೆ ಆಪ್ಷನ್ 5ಗೆ ಬಿ ರೈಟ್ ಆನ್ಸರ್ ಆಗ್ತದೆ. ಏನು ಹೇಳಿ? He will be back in time ಅಂತೇಳಿ. ಓಕೆ, ಹಿಂದೆ ಮುಂದೆ ಕೊಟ್ಟಿದ್ದಾರೆ, ಅದನ್ನ ಕರೆಕ್ಟ್ ಮಾಡಿದಾಗ ನಮಗೇನಕತಿ he will be back in time ಅಂತ ಆನ್ಸರ್ ಬರ್ತದೆ. ಅಂದರೆ ಅವನು ಸಮಯಕ್ಕೆ ಸರಿಯಾಗಿ ಹಿಂತಿರುಗಿ ಬರುತ್ತಾನೆ, ಅವನು ಸಮಯಕ್ಕೆ ಸರಿಯಾಗಿ ಹಿಂತಿರುಗಿ ಬರುತ್ತಾನೆ, ಹಿಂತಿರುಗಿ ಬರುತ್ತಾನೆ ಅಂತ ಹೇಳ್ತಾ. Okay, he will be back in time. Next ಆರನೇ ಪ್ರಶ್ನೆ ನೋಡ್ರಿ. Pick out the word which does not belong to this group of words. ಅಂದರೆ ಗುಂಪಿಗೆ ಸೇರದ ಪದವನ್ನು ತೆಗೆದು ಹಾಕಿ ಅಂತಿದೆ. ಓಕೆ, ನೋಡೋಣ. ಹಾಗೆ ಫಸ್ಟ್ ಇಲ್ಲಿ ಹ್ಯಾಪಿ ಅಂತ ಇದೆ. ಓಕೆ, ಹ್ಯಾಪಿ ಅಂತಂದರೆ ಸಂತೋಷ. ಓಕೆ, ನೆಕ್ಸ್ಟು ಜಾಯ್ ಅಂತಂದರೆ ಸಂತೋಷ, ಮೆರಿ ಅಂತಂದ್ರೂ ಕೂಡ ಸಂತೋಷ ಅಂತ ಅರ್ಥ ಬರ್ತದೆ. ಬಟ್ ಇಲ್ಲಿ ಸ್ಯಾಡ್ ಅಂತಂದ್ರೇನು? ದುಃಖ ಅನ್ನುವಂತಹ ಮೀನಿಂಗ್ ಬರ್ತದೆ. ಸೊ ಹಾಗಾಗಿ ಈ ಸ್ಯಾಡ್ ಅನ್ನು ಬಿಟ್ಟು ಎಲ್ಲ ವರ್ಡ್ಗಳು ಸಂತೋಷವನ್ನು ಹೇಳ್ತಿದ್ರೆ ನಮಗೆ ಈ ಬಿ ಆಪ್ಷನಲ್ಲಿರುವಂಥ ಸ್ಯಾಡು ದುಃಖವನ್ನು ಸೂಚನೆ ಮಾಡ್ತಿದೆ. ಸೊ ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದಪ್ಪ ಅಂದರೆ ಸ್ಯಾಡ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡ್ರಿ.
The opposite of the word first is ಅಂತ ಕೇಳಿದಾರೆ. ಓಕೆ, ಫಸ್ಟು ಅವಾಗೆ ವಿರುದ್ಧಾರ್ಥಕ ಪದ ಏನು? ಲಾಸ್ಟ್, ಹೌದಾ? LAST last ಅಂತೇಳಿ. Option C is the right answer. Okay, next ಎಂಟನೇ ಪ್ರಶ್ನೆ ನೋಡ್ರಿ. What is the mood of the speaker ಅಂತ ಕೇಳಿದಾರೆ. ಓಕೆ, ಅಂದರೆ ಏನು ಸ್ಪೀಕರ್ ಇದ್ದಾರೆ ನೋಡ್ರಿ, ಲೇಖಕರದು, ಅವ್ರದ್ದು ಅಂದರೆ ಮಾತನಾಡುವವ್ರದ್ದು, ಅವ್ರ ಮೂಡ್ ಹೆಂಗಿದೆ ಅಂತೇಳಿ. ಓಕೆ, ಏನಿದೆ ಸೆಂಟೆನ್ಸ್ನಲ್ಲಿ? We have been in the forest for such a long time. Okay, why don't we rest for a while ಅಂತ ಕೇಳಿದಾರೆ. ಅಂದರೆ ನಾವು ಕಾಡಿನಲ್ಲಿದ್ದು ಕಾಡಿನಲ್ಲಿ ಪ್ರಯಾಣ ಮಾಡ್ತಾ ಮಾಡ್ತಾ ಭಾಳಷ್ಟು ಟೈಮ್ ಆಗಿದೆ. ಸೊ ಹಾಗಾಗಿ ನಾವು ಯಾಕೆ ಕೆಲವೊಂದಿಷ್ಟು ಸಮಯ ವಿಶ್ರಾಂತಿ ತೆಗೆದುಕೊಳ್ಬಾರ್ದು ಅಂತ ಕೇಳಿದಾರೆ ಅವರು. ಹೌದಾ? We have been in the forest for such a long time, why don't we rest for a while. Okay, ಅಂದರೆ ಭಾಳ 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 ಹೊತ್ತಿನಿಂದ ಕಾಡಿನಲ್ಲಿ ನಡೀತಾ ಹೋಗ್ತಿದ್ದೀವಿ, ನಾವು ಯಾಕೆ ಒಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಬಾರ್ದು ಅಂತ ಕೇಳಿದಾರೆ. ಹಾಗಾದರೆ ಅವ್ರ ಮೂಡ್ ಏನಾಗಿದೆ ಇಲ್ಲಿ ಅಂತ ಕೇಳೋಣ ನಾವು. ಓಕೆ, ಇಲ್ಲಿ ಹ್ಯಾಪಿಯಾಗಿದ್ದಾರೆ ಅವರು. ಹ್ಯಾಪಿಯಾಗಿದ್ದರೆ ಅವ್ರು ಏನು ಮಾಡ್ತಿದ್ರು? ಏ ಇನ್ನೊಂದು ಸ್ವಲ್ಪ ನಡ್ಕೊತ ಹೋಗೋಣ ಕಾಡಿನಲ್ಲಿ ಅಂತ ಹೇಳ್ತಿದ್ರು. ಸೊ ಇಲ್ಲಿ ಅವ್ರ ಮೂಡ್ ಹ್ಯಾಪಿಯಾಗಿಲ್ಲ. ಓಕೆ, ಆಮೇಲೆ ಅಷ್ಟೊಂದು ಸ್ಯಾಡ್ ಅಂದರೆ ದುಃಖದಿಂದನೂ ಅವರಿಲ್ಲ. ಓಕೆ, ಜಸ್ಟ್ ಅವರು ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಂಡು ಹೋಗೋಣ ಅಂತ ಹೇಳಿದಾರೆ. ಆಮೇಲೆ ಬೋರ್ಡ್ ಆಗಿದ್ದಾರಾ? ಬೋರ್ಡ್ನೂ ಆಗಿಲ್ಲ. ಸೊ ಅವ್ರಿಗೆ ಏನಾಗಿದೆಪ್ಪ ಅಂತಂದ್ರೆ ಭಾಳಷ್ಟು ನಡೆದು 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 ಏನಾಗಿದೆ ಅಂತಂದ್ರೆ ಅವ್ರಿಗೆ ಟಯರ್ಡ್ ಆಗಿದೆ. ಓಕೆ, ಸೊ ಹಾಗಾಗಿ ಟಯರ್ಡ್ ಆಗಿದ್ದಕ್ಕೋಸ್ಕರ ಅವ್ರು ಏನು ಹೇಳಿದಾರೆ, ಒಂದು ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡು ಹೋಗೋಣ ಅಂತ ಹೇಳಿದಾರೆ. ಸೊ ಹಾಗಾಗಿ ಅವ್ರ ಮೂಡ್ ಏನಾಗಿದೆ? ಟಯರ್ಡ್ ಅಂತ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ. On January 26th we dash the Republic Day ಅಂತೇಳಿ. ಹೌದಾ? ಅಂದರೆ ಜನವರಿ 26ನೇ ದಿನ ನಾವು ಏನು ಮಾಡ್ತೀವಿ? ಗಣರಾಜ್ಯ ದಿನವನ್ನು ಅಥವಾ ರಿಪಬ್ಲಿಕ್ ದಿನವನ್ನು ಆಚರಣೆ ಮಾಡ್ತೀವಿ. ಓಕೆ, ಹಾಗಾದರೆ ಇಲ್ಲಿ ಆಚರಣೆ ಎಂಬ ಪದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಪ್ಪ ಅಂತಂದ್ರೆ ಸೆಲೆಬ್ರೇಟ್ ಅಂತ ಕರಿತೀವಿ. ಹಾಗಾದರೆ ಈ ಸೆಲೆಬ್ರೇಟ್ ಅನ್ನುವಂಥ ವರ್ಡನ್ನು ನಾವು ತುಂಬಬೇಕು. ಓಕೆ, ಹಾಗಾದರೆ ಸೆಲೆಬ್ರೇಟ್ ಅನ್ನುವಂತಹ ಸ್ಪೆಲ್ಲಿಂಗನ್ನು ನೋಡೋಣ ಈಗ. ಇಲ್ಲಿ ಆಪ್ಷನ್ ಬಿ ನೋಡ್ರಿ, ಸೆಲೆಬ್ರೇಟ್ ಎಕ್ಸ್ ಅಂತ ಇದೆ, ಸೊ ಇದು ರಾಂಗ್. ಹೌದಾ? ಆಪ್ಷನ್ ಎ ನೋಡ್ರಿ, ಎಸ್ ಅಂತ ಇದೆ, ಇದು ರಾಂಗು. ಓಕೆ, ಹಾಗಾದರೆ ಆಪ್ಷನ್ನು ಸಿ ನೋಡ್ರಿ, ಆಪ್ಷನ್ ಸಿ ನೋಡ್ರಿ, ಸೆಲ್ಬ್ರೇಟ್ ಅಂತ ಇದೆ. ಸೆಲ್ಬ್ರೇಟ್ ಇಲ್ಲಿ ಎಲ್ ಆದಮೇಲೆ ಇ ಇರಬೇಕಾಗಿತ್ತು. ಹೌದಾ? ಸೊ ಹಾಗಾಗಿ ಆಪ್ಷನ್ ಸಿ ಸಹ ರಾಂಗು. ಆಪ್ಷನ್ ಡಿ ನೋಡ್ರಿ, ಕರೆಕ್ಟಾಗಿದೆ, ಸೆಲೆಬ್ರೇಟ್ CELEBRATE ಅಂತೇಳಿ. ಹಾಗಾದರೆ ಇಲ್ಲಿ ನಾವು ಏನಂತ ತುಂಬಬೇಕಿಲ್ಲಿ? ಸೆಲೆಬ್ರೇಟ್ CELEBRATE ಅಂತ ತುಂಬಬೇಕು. On January 26th we celebrate the Republic Day ಅಂತೇಳಿ. ಓಕೆ, ನೆಕ್ಸ್ಟ್ 10ನೇ ಪ್ರಶ್ನೆ ನೋಡ್ರಿ.
The short form of they have is ಅಂತ ಕೊಟ್ಟಿದ್ದಾರೆ. ಓಕೆ, ಆವಾಗ ಇಸಂಟ್ ಅಂತ ಕೊಟ್ಟಿದ್ರ ನೋಡಿ, ಮತ್ತೊಮ್ಮೆ ಪ್ರಶ್ನೆ ಬಂತು. ಸೊ ಹಾಗಾಗಿ ಈ ಥರದ ಪ್ರಶ್ನೆಗಳು ತುಂಬ important. Okay, the short form of they have is ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು they have ಅನ್ನುವಂಥದ್ದನ್ನು ನಾವು ಶಾರ್ಟ್ ಫಾರ್ಮ್ ಹೇಗೆ ಬರಿಬೋದು? ಓಕೆ, ಆಪ್ಷನ್ ಎ ಅಲ್ಲಿ ಇದೆ ನೋಡಿ, ಈ ಥರ ಬರಿಬೋದು ನಾವು. ದೇ ಅಂತ ಬರೆದು ಒಂದು ಅಫಾಸ್ಟ್ರೋಫಿ ಕೊಟ್ಟು VE ಅಂತ ಬರೆದ್ರೆ ಅದನ್ನು they have ಅಂತ ಕರಿತೀವಿ ನಾವು. ಓಕೆ, ಸೊ ಇಲ್ಲಿ ಆಪ್ಷನ್ ಬಿ ಸಹ ರಾಂಗ್ ಆಗ್ತದೆ, ಇಲ್ಲಿ ಸಿ ರಾಂಗ್ ಆಗ್ತದೆ, ಡಿನೂ ರಾಂಗ್ ಆಗ್ತದೆ. ಇದು ನಿಮಗೆ 5ನೇ ತರಗತಿಯ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ ಇದೆ. ಓಕೆ, ಅವರು ಒಂದು ಪೇಜ್ನಲ್ಲಿ ಕೊಟ್ಟಿದ್ದಾರೆ, ತುಂಬ ವರ್ಡ್ಗಳನ್ನ ಕೊಟ್ಟಿದ್ದಾರೆ, ಅವನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗಿ ಎಕ್ಸಾಮ್ಗೆ. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಸಾಲ್ವ್ the Riddle ಅಂತ ಕೊಟ್ಟಿದ್ದಾರೆ, ಒಂದು ಒಗಟನ್ನು ಕೊಟ್ಟಿದ್ದಾರೆ, ನೋಡೋಣ. I am round like a ball. Okay, ball ಥರ ರೌಂಡ್ ಇದ್ದೀನಿ. And also like a half cut cake, ಅಂದರೆ ಹಾಫ್ ಕಟ್ ಕೇಕ್ ಅಂದರೆ ಈ ಥರ ಹಾಫ್ ಕಟ್ ಆಗಿರುವಂಥ ಕೇಕ್ ಥರನೂ ಇದ್ದೇನೆ. I cannot shine on my own. Okay, ನಾನು ನನ್ನಷ್ಟಕ್ಕೆ ನಾನೇ ಹೊಳೆಯಲಾರೆ. Okay, and you see me only with the stars, ಅಂದರೆ ನಕ್ಷತ್ರಗಳ ಜೊತೆಗೆ ನಾವು ನೋಡ್ತೀವಿ ಅಂಥೇಳಿ. ಓಕೆ, ನಕ್ಷತ್ರಗಳ ಜೊತೆಗೆ ನಾವು ರಾತ್ರಿ ನಾವು ಸಾರಿ ನೋಡಿ, ನಕ್ಷತ್ರಗಳು ಯಾವಾಗ ಕಾಣ್ತಾವೆ ನಮಗೆ? ರಾತ್ರಿ ಕಾಣ್ತಾವ. ಹಾಗಾದರೆ ರಾತ್ರಿ ನಕ್ಷತ್ರಗಳ ಜೊತೆಗೆ ನಾವು ಇನ್ನು ಮತ್ತೆ ಏನನ್ನು ನೋಡ್ತೀವಿ? ಚಂದ್ರನನ್ನು ನೋಡ್ತೀವಿ, ಹೌದಾ? ಕೆಲವೊಂದು ಸಲ ಫುಲ್ ಮೂನಾಗಿ ನೋಡ್ತೀವಿ, ಕೆಲವೊಂದು ಸಲ ಹಾಫ್ ಮೂನಾಗಿ ನೋಡ್ತೀವಿ. ಸೊ ಹಾಗಾದರೆ ಈ ಒಗಟನ್ನು ಬಿಡಿಸಿದ್ರೆ ನಮಗೇನು ಉತ್ತರ ಬರ್ತದೆ? ಮೂನ್, ಚಂದ್ರ ಅನ್ನುವಂಥದ್ದು ಉತ್ತರ ಬರ್ತದೆ, ಹೌದಾ? So right answer is moon ಅಂತೇಳಿ. ಓಕೆ, ಆವಾಗಲೇ ನಾನು ಈ ಪ್ರಶ್ನೆ ಪತ್ರಿಕೆಗಳನ್ನ ಬೇಕಂತಂದರೆ ಒಂದು ನಮಗೆ ಮೆಸೇಜ್ ಮಾಡಿ ವಾಟ್ಸಪ್ ಮುಖಾಂತರ ಅಂತ ಹೇಳಿದೆ. ಓಕೆ, ಸೊ ಈ ಥರ ಇಂಗ್ಲೀಷ್ ಪ್ರಶ್ನೆಗಳು ಅಥವಾ ವಿಜ್ಞಾನ ಪ್ರಶ್ನೆಗಳು, ಗಣಿತ ಪ್ರಶ್ನೆಗಳು ಕೇವಲ ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಮಾತ್ರ ಹೆಲ್ಪ್ ಆಕ್ಕಾವ ಅಂತ ತಿಳ್ಕೊಬೇಡಿ. ಓಕೆ, ನಿಮಗೆ ಎಲ್ಲ ಎಕ್ಸಾಮ್ಗಳಿಗೂ ಸಿಲೆಬಸ್ ಸೇಮ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಅದು ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ನೆಕ್ಸ್ಟ್ ಆದರ್ಶ ವಿದ್ಯಾಲಯ ಆದಮೇಲೆ ಮೌಲಾನಾ ಆಜಾದ್ ಸ್ಕೂಲ್ ಇದೆ ನೋಡಿ, ಅದರ ಎಕ್ಸಾಮ್ ಬರ್ತದೆ. ಓಕೆ, ಸೊ ಅದಕ್ಕೂ ಈ ಥರ ಕ್ವಶನ್ ಪೇಪರ್ಗಳನ್ನ ಯೂಸ್ ಮಾಡ್ಕೋಬೋದು. ಮತ್ತು ನವೋದಯ ವಿದ್ಯಾಲಯ ಪರೀಕ್ಷೆ ಆಗಿರ್ಬೋದು, ಸೈನಿಕ್ ಸ್ಕೂಲ್ ಪರೀಕ್ಷೆ ಆಗಿರ್ಬೋದು, ಏಕಲವ್ಯ ಮಾದರಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ಗಳಿಗಾಗಿರ್ಬೋದು. ಓಕೆ, ಈ ಥರ ಎಲ್ಲ ಪ್ರವೇಶ ಪರೀಕ್ಷೆಗೂ ಸಹ ಈ ಒಂದು ಪ್ರಶ್ನೆ ಪತ್ರಿಕೆ ಯೂಸ್ ಆಗ್ತದೆ. ಯಾಕಂದರೆ ನಿಮಗೆ ಸಿಲೆಬಸ್ ಸೇಮ್ ಇದೆ. ಸೊ ಹಾಗಾಗಿ ಆದರ್ಶ ವಿದ್ಯಾಲಯ ಬಿಟ್ಟು ಬೇರೆ ಯಾವುದೇ ಒಂದು ಎಂಟ್ರೆನ್ಸ್ ಎಕ್ಸಾಮ್ಗೆ ತಯಾರಿಯನ್ನು ನಡೆಸ್ತಿರೋರು ಸಹ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಬೋದು. ಓಕೆ, ಯಾರ್ಯಾರಿಗೆ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರು ವಾಟ್ಸಪ್ ಮೂಲಕ ನಮಗೆ ಮೆಸೇಜ್ ಮಾಡಿ. ನೆಕ್ಸ್ಟ್ 12ನೇ ಪ್ರಶ್ನೆಯನ್ನು ನೋಡಿರಿ.
ಏನು ಕೊಟ್ಟಿದ್ದಾರೆ ಇಲ್ಲಿ? ಒಂದು ಎರಡು ಬಾಲ್ ಕೊಟ್ಟಿದ್ದಾರೆ, ಆಫ್ ಕೊಟ್ಟಿದ್ದಾರೆ, ಒಂದು ಫೈರ್ ಕೊಟ್ಟಿದ್ದಾರೆ, came out of her tail ಅಂತ ಕೊಟ್ಟಿದ್ದಾರೆ. Okay, the correct statement for the above picturesque line is ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಈ ಒಂದು ಲೈನ್ ಯಾವ ಪಾಠದಿಂದ ಬಂದಿತ್ತಪ್ಪ ಅಂತಂದ್ರೆ ನಿಮ್ಮ ಇಂಗ್ಲೀಷ್ನಲ್ಲಿ ಶಬಲೆ ಪಾಠ ಇದೆ ನೋಡ್ರಿ, ಒಂದು ಮಾಯಾವಿ ಹಸುವಿನ ಪಾಠ ಇದೆ ನೋಡ್ರಿ, ಅಂದರೆ ಅದಕ್ಕೆ ನಂದಿನಿ ಅಂತಲೂ ಇನ್ನೊಂದು ಹೆಸರಿದೆ ನೋಡ್ರಿ, ಆ ಪಾಠದಿಂದ ಇದು ನಿಮಗೆ ಬಂದಿದೆ. ಓಕೆ, ಸೊ ಹಾಗಾಗಿ ಇಲ್ಲಿ ನಾವು ಇದು ಈ ಪಿಕ್ಚರ್ಗೆ ಹೊಂದುವಂಥ ಕರೆಕ್ಟಾಗಿ ಹೊಂದಿರುವಂಥ ವಾಕ್ಯವನ್ನು ನೋಡ್ಕೊತ ಹೋಗೋಣ. ಓಕೆ, ಇಲ್ಲಿ ನೋಡ್ರಿ, the option A ನೋಡ್ರಿ, the ball of snow ಅಂತ ಕೊಟ್ಟಿದ್ದಾರೆ. ಸ್ನೋ ಅಂದ್ರೇನು? ಮಂಜುಗಡ್ಡೆ. ಇಲ್ಲಿ ಮಂಜುಗಡ್ಡೆ ಕೊಟ್ಟಿದ್ದಾರಾ? ಇಲ್ಲ, ಬೆಂಕಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಎ ರಾಂಗ್ ಆಗ್ತದೆ, ಹೌದಾ? Next, balls of fire came out of, balls of fire correct, balls of fire, ಇಲ್ಲಿ ಫೈರ್ ಇದೆ correct. Came out of her eyes ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲೇನು ಐಸ್ ಇದಾವ? ಇಲ್ಲಿ ಟೇಲ್ ಇದೆ. ಸೊ ಹಾಗಾಗಿ ಆಪ್ಷನ್ ಬಿನೂ ರಾಂಗ್ ಆಗ್ತದೆ. Okay, next balls of fire ಇಲ್ಲಿ ಮಟ್ಟ ಕರೆಕ್ಟ್ ಇದೆ, came out of her hand ಅಂತ ಇದೆ. ಇಲ್ಲೇನು ಹ್ಯಾಂಡ್ ಕೊಟ್ಟಿದ್ದಾರೆ ಅವರು? ಇಲ್ಲ. ಸೊ ಹಾಗಾಗಿ ಆಪ್ಷನ್ ಡಿನೂ ಸಹ ರಾಂಗ್. ಹಾಗಾದರೆ ಸರಿಯಾದ ಉತ್ತರ ಎಲ್ಲಿತ್ತಪ್ಪ ಅಂತಂದರೆ ಆಪ್ಷನ್ ಸಿ ಒಳಗಿದೆ ನೋಡಿರಿ, balls of fire came out of her tail ಅನ್ನುವಂಥದ್ದು. ಓಕೆ, ಇದು ಸರಿಯಾದ ಉತ್ತರ. ಸೊ ಇಲ್ಲಿ ಬಾಲ್ಸ್ ಇದೆ, ಇಲ್ಲಿ ಬಾಲ್ಸ್ ಇದೆ, ಇಲ್ಲಿ ಫೈರ್ ಇದೆ, ಇಲ್ಲಿಯೂ ಫೈರ್ ಇದೆ, ಹೌದಾ? Came out of her tail, ಇಲ್ಲಿ ಟೇಲ್ ಇದೆ, tail. So right answer balls of fire came out of her tail. Okay, next 13ನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲೊಂದಿಷ್ಟು 4 ವರ್ಡ್ಗಳು ಕೊಟ್ಟಿದ್ದಾರೆ ನಿಮಗೆ, ಹೌದಾ? Cream, creeper, chest and chair ಅಂತೇಳಿ. ಓಕೆ, ಏನು ಕೇಳಿದಾರೆ ಪ್ರಶ್ನೆ? Arrange the words as you find them in dictionary ಅಂತೇಳಿ. ಓಕೆ, ಡಿಕ್ಷನರಿ ಒಳಗೆ ಹೆಂಗಿರ್ತಾವಪ್ಪ ಅಂತಂದ್ರೆ ಅಲ್ಫಾಬೆಟಿಕಲ್ ಆರ್ಡ್ರ್ ಒಳಗೆ ಇರ್ತಾವೆ. ಫಾರ್ ಎಕ್ಸಾಂಪಲು, ಈಗ ನಾನು ನಿಮ್ಗೆ ಒಂದು ಲೆಟ್ರ್ ಕೊಡ್ತೀನಿ ನಾನು, ಎ ಬಿ ಸಿ ಅಂತೇಳಿ. ಎ ಅನ್ನೋದು ಅಲ್ಫಾಬೆಟಿಕಲ್ ಆರ್ಡ್ರ್ ಒಳಗೆ ಏನದು? ಒಂದನೇ ಶಬ್ದ, ಒಂದನೇ ಲೆಟ್ರು. ಬಿ ಅನ್ನೋದು ಎರಡನೇದು, ಸಿ ಅನ್ನೋದು ಮೂರನೇದು. ಓಕೆ, ಈ ಥರ ನಾವು ಡಿಕ್ಷನರಿಯಲ್ಲಿ ಅವ್ರೇನಾದ್ರು ಕೊಟ್ಟರೆ ಈ ಥರ ಅವರು ಏನೋ ಲೆಟ್ರ್ಗಳ ಸ್ಥಾನ ಇದೆ ನೋಡಿ, ಆ ಥರನೇ ಅವ್ರಿಗೆ ಆ ಡಿಕ್ಷನರಿಯಲ್ಲಿ ಒಂದು ಪ್ರಿಂಟ್ ಮಾಡ್ತಾರೆ. ಓಕೆ, ಫಾರ್ ಎಕ್ಸಾಂಪಲು ಈಗ ಬಾಲ್ ಅಂತ ಕೊಡ್ತೀನಿ ನಾನು ನಿಮಗೆ, ಬಾಲು, ಕ್ಯಾಟ್, ಆಮೇಲೆ ಡಾಗ್, ಓಕೆ, ಆಮೇಲೆ ಐ ಅಂತ ಕೊಡ್ತೀನಿ ನಾನು, ಐ. ಇವುಗಳನ್ನ ಡಿಕ್ಷನರಿಯಲ್ಲಿರೋ ಥರ ಬರೀರಪ್ಪ ಅಂತಂದ್ರೆ ಹೆಂಗೆ ಬರಿತೀರಿ ನೀವು? ಮೊದಲಿಗೆ ಒಂದನೇ ಲೆಟ್ರನ್ನು ನೋಡ್ಬೇಕು ನಾವು, ಒಂದನೇ ಲೆಟ್ರನ್ನು ನೋಡಬೇಕು. ಓಕೆ, ಒಂದನೇ ಲೆಟ್ರನ್ನು ನೋಡಿದರೆ ಇಲ್ಲಿ ಏನೇನಿದಾವಪ್ಪ ಅಂತಂದ್ರೆ ಬಿ ಇದೆ, ಸಿ ಇದೆ, ಡಿ ಇದೆ, ಇ ಇದೆ, ಹೌದಾ? ಸೊ ABCDಯಲ್ಲಿ ಫಸ್ಟ್ ಯಾವ್ದು ಬರ್ತದೆ? ಬಿ ಅನ್ನುವಂಥದ್ದು ಬರ್ತದೆ, ಓಕೆ. ಹಾಗಾಗಿ ಇಲ್ಲಿ ಒಂದನೇ ಶಬ್ದ ಯಾವ್ದು ಬರ್ತದಪ್ಪ ಅಂತಂದ್ರೆ ವರ್ಡ್ ಯಾವ್ದು ಬರ್ತದಪ್ಪ ಇಂಗ್ಲೀಷ್ ಇದು ಡಿಕ್ಷನರಿನಲ್ಲಿ? ಬಾಲ್ ಅನ್ನುವಂಥದ್ದು ಬರ್ತದೆ. ಬಾಲ್ ಅನ್ನುವಂಥದ್ದು ಒಂದನೇ ಲೆಟ್ರ್ ಆದರೆ ನೆಕ್ಸ್ಟ್ ಎರಡನೇಕ್ಕೆ ಯಾವ್ದು ಬರ್ತದೆ? ಎ ಬಿ ಸಿ, ಸಿ ಅನ್ನುವಂಥದ್ದು ಬರ್ತದ. ಮೂರನೇ ಇದು ಸಿ ಅನ್ನುವಂಥದ್ದು ಬರ್ತದ. ಸೊ ಹಾಗಾಗಿ ಕ್ಯಾಟ್ ಅನ್ನುವಂತಹ ವರ್ಡು ಡಿಕ್ಷನರಿಯಲ್ಲಿ ಎರಡನೇಕ್ಕೆ ಬರ್ತದೆ. ಓಕೆ, ಆನಂತರ ಎ ಬಿ ಸಿ ಆಯಿತಾ. ಆಮ್ಯಾಗೆ ಡಿ ಬರ್ತದೆ ನೋಡಿ, ಡಿ ಬರ್ತದೆ. ಸೊ ಹಾಗಾಗಿ ಡಾಗ್ ಅನ್ನುವಂಥದ್ದು ಡಿಕ್ಷನರಿಯಲ್ಲಿ ಮೂರನೇ ಪದ ಆಗಿ ಬರ್ತದೆ. Next A B C D E ಅನ್ನುವಂಥದ್ದು ಇನ್ನು ಲಾಸ್ಟಿಗೆ ಬರ್ತದೆ. ಸೊ ಹಾಗಾಗಿ ಐ ಅನ್ನುವಂಥದ್ದು ಲಾಸ್ಟಿಗೆ ಬರ್ತದೆ. ಈ ಥರ ನಮ್ಮ ಡಿಕ್ಷನರಿಯಲ್ಲಿ ನಿಮ್ಮ ಲೆಟರ್ಗಳು ಹೇಗೆ ಎ ಬಿ ಸಿ ಡಿ ನೋಡಿ ಆ ಥರ ಅರೇಂಜ್ ಆಗಿ ಬರ್ತಾವೆ. ಓಕೆ, ಅದೇ ಥರ ಇಲ್ಲಿ ಒಂದು ಕ್ವಶನ್ ಕೇಳಿದಾರೆ. ಓಕೆ, ಫಸ್ಟ್ ಇಲ್ಲಿ ಏನು ಕೇಳಿದಾರೆ? ಕ್ರೀಮು, ಕ್ರೀಪರು, ಚೆಸ್ಟು, ಚೇರ್ ಅಂತ ಕೊಟ್ಟಿದ್ದಾರೆ, ಹೌದಾ? ಸೊ ಇಲ್ಲಿ ನೋಡ್ಬೋದು ನೀವು ಸಿ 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 ಎಲ್ಲ ಕಡೆ ಸೇಮ್ ಇದೆ, ಹೌದಾ? ಹಾಗಾದರೆ ನೆಕ್ಸ್ಟ್ ಲೆಟ್ರನ್ನ ನೋಡ್ಬೇಕು ನಾವು. ಇಲ್ಲೇನಿದೆ? ಆರ್ ಇದೆ, ಇಲ್ಲಿಯೂ ಸಹ ಆರ್ ಇದೆ, ಇಲ್ಲಿ ಎಚ್ ಇದೆ, ಇಲ್ಲಿ ಎಚ್ ಇದೆ, ಹೌದಾ? ಎಚ್ ಅಂತ ಇದ್ದರೆ ಎಚ್ಚು ಎಷ್ಟನೇ ಲೆಟ್ರಪ್ಪ ಇನ್ನು ಎ ಬಿ ಸಿ ಡಿಯಲ್ಲಿ ಅಂತಂದರೆ 8ನೇ ಲೆಟ್ರು, ಹೌದಾ? ಆಮೇಲೆ ಆರ್ ಅನ್ನುವಂಥದ್ದು ಎಷ್ಟನೇ ಲೆಟ್ರ್ ಇದು? ಆರು 18ನೇ ಲೆಟ್ರ್ ಇದು, ಹೌದಾ? ಸೊ ಮೊದಲಿಗೆ 8 ಬರ್ತದೋ ಏನು ಆರ್ ಬರ್ತದೋ? ಹೌದಾ? ಆರ್ ಇದು ಸಾರಿ ಎಚ್ ಬರ್ತದೆ. ಸೊ ಹಾಗಾಗಿ ಈ ಒಂದನೇ ಆಪ್ಷನಲ್ಲಿರುವಂಥ ಕ್ರೀಮು ಮತ್ತು ಎರಡನೇ ಆಪ್ಷನಲ್ಲಿರುವಂತಹ ಕ್ರೀಪರು ನಮಗೆ ಫಸ್ಟ್ ಲೆಟ್ರಾಗಿ ಬರೋದಿಲ್ಲ. ಹಾಗಾದರೆ ಈಗ ಕಾಂಪಿಟೇಷನ್ ಯಾವುದರ ನಡುವಿದೆ? ಚೆಸ್ಟ್ ಮತ್ತು ಚೇರ್ ಬಗ್ಗೆ ಇದೆ. ಓಕೆ, ಸಿ ಎಚ್ ಆಯಿತು. ನೆಕ್ಸ್ಟ್ ಮೂರನೇ ಲೆಟ್ರ್ ನೋಡಿರಿ, ಯಾವುದಿದೆ ಇದರಲ್ಲಿ? ಇ ಅಂತ ಇದೆ, ಇದರಲ್ಲಿ ಎ ಅಂತ ಇದೆ. ಎ ಬಿ ಸಿ ಡಿಯಲ್ಲಿ ಮೊದಲು ಎ ಬರ್ತದೋ ಏನು ಇ ಬರ್ತದೋ? ಎ ಬರ್ತದಲ್ಲ. ಸೊ ಹಾಗಾಗಿ ಆಪ್ಷನ್ 4ನಲ್ಲಿರುವಂತಹ ಚೇರು ನಮಗೆ ಮೊದಲನೇ ವರ್ಡ್ ಆಯಿತು. ಓಕೆ, ಇಲ್ಲಿ 4 ಅಂತ ಬರ್ತೀನಿ ಮೊದಲು. ಹಾಗಾದರೆ ನೆಕ್ಸ್ಟ್ ಯಾವ್ದು ಬರ್ತದೆ? ಡೈರೆಕ್ಟಾಗಿ ಆಪ್ಷನ್ ಮೂರನೇದಲ್ಲಿರುವಂಥ ಚೆಸ್ಟ್ ಅನ್ನುವಂಥ ವರ್ಡ್ ಬರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕಾಂಪಿಟೇಷನ್ ಎದರಲ್ಲಿದೆ ಅಂತಂದರೆ ಈ ಕ್ರೀಮ್ ಅನ್ನೋದು ಮತ್ತು ಕ್ರೀಪರ್ ಅನ್ನುವಂಥದ್ದು ಇದೆ. Okay, so C R C R ಮತ್ತು C R E, C R E C R E ಎರಡೂ ಕಡೆ ಸೇಮ್ ಇದೆ. ಓಕೆ, ನೆಕ್ಸ್ಟ್ ನಾಲ್ಕನೇ ವರ್ಡ್ ನೋಡ್ರಿ, ಇಲ್ಲಿ ಎ ಇದೆ, ಇಲ್ಲಿ ಇ ಇದೆ. ಓಕೆ, ಇಂಗ್ಲೀಷ್ನಲ್ಲಿ ಮೊದಲು ಇ ಬರ್ತದೋ ಎ ಬರ್ತದೋ? ಎ ಬರ್ತದಲ್ಲ. ಸೊ ಹಾಗಾಗಿ ಕ್ರೀಮ್ ಅನ್ನುವಂಥದ್ದು ನೆಕ್ಸ್ಟ್ ವರ್ಡು. ಹಾಗಾದರೆ ಇಲ್ಲಿ 1 ಬರ್ತದೆ, ಆಮೇಲೆ ಲಾಸ್ಟ್ ಉಳಿದಿರೋದು ಯಾವುದು? 2. ಈ ಒಂದು ಸೀರೀಸ್ ಎಲ್ಲಿದೆ ನೋಡೋಣ. ಈಗ ಮೊದಲಿಗೆ ನಾಲ್ಕನೇ ಬರಬೇಕು, ಹೌದಾ? 4 ಇದರಲ್ಲಿಲ್ಲ, ಇದರಲ್ಲಿಲ್ಲ. 4 ಆದಮೇಲೆ 3 ಬರಬೇಕು. 3 ಬರಬೇಕಂತಂದರೆ ಇಲ್ಲಿ 2 ಕೊಟ್ಟಿದ್ದಾರೆ, ರಾಂಗು. ಸೊ ಹಾಗಾಗಿ option A is the right answer, ಹೌದಾ? ಈ ಥರ ಇಂಗ್ಲೀಷ್ನಲ್ಲಿ ಸಾರಿ ಡಿಕ್ಷನರಿನಲ್ಲಿ ಇಂಗ್ಲೀಷ್ ವರ್ಡ್ಗಳು ಅರೇಂಜ್ ಆಗಿರ್ತವೆ. So option A is the right answer. Next 14ನೇ ಪ್ರಶ್ನೆ ನೋಡೋಣ.
The man who wants a garden fair must bend his back and dig ಅಂತ ಕೊಟ್ಟಿದ್ದಾರೆ. The meaning of the above line is ಅಂತ ಕೊಟ್ಟಿದ್ದಾರೆ. ಓಕೆ, ಇದೊಂದು ಟೈಪ್ ಗಾದೆ ಮಾತಿದ್ದಂಗೆ. Okay, the man who wants a garden fair ಅಂದರೆ must bend his back and dig ಅಂದರೆ ಒಬ್ಬ ಮನುಷ್ಯನಿಗೆ ತನ್ನ ತೋಟ ಸರಿಯಾಗಿ ಫಲ ಕೊಡಬೇಕಪ್ಪ ಅಂತಂದರೆ ಅವನು ಮೈ ಬಗ್ಗಿಸಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅರ್ಥ ಕೊಡ್ತದೆ ಇಲ್ಲಿ. ಓಕೆ, ಹಾಗಂದರೆ ಇದರ ಗಾದೆ ಮಾತಿನ ಅರ್ಥವನ್ನು ಕೇಳಿದಾರೆ. ಓಕೆ, ಫಸ್ಟ್ ಒನ್ ನೋಡ್ರಿ, ವರ್ಕ್ ಹಾರ್ಡ್ ಅಂತ ಕೊಟ್ಟಿದ್ದಾರೆ. ಓಕೆ, ಅಂದರೆ ಫಲ ಚೆನ್ನಾಗಿ ಬರಬೇಕಪ್ಪ ಅಂತಂದರೆ ನಾವು ಚೆನ್ನಾಗಿ ಕೆಲಸ ಮಾಡಬೇಕು. ಅಂದರೆ must bend his back and dig, must bend his back and dig ಅಂತಂದರೆ ಜಸ್ಟ್ ಅವನು ಬಾಗಿ ಒಂದು ತಗ್ಗನ್ನು ತೋಡೋದಲ್ಲ, ಅದರ ಅರ್ಥ ಏನು, ತುಂಬ ಕಠಿಣ ಪರಿಶ್ರಮ ಪಡಬೇಕು ಅಂತೇಳಿ ಅರ್ಥ. ಸೊ ವರ್ಕ್ ಹಾರ್ಡ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ ಇಲ್ಲಿ. ಓಕೆ, ನೆಕ್ಸ್ಟು ಆಪ್ಷನ್ ಬಿ ನೋಡ್ರಿ, ಕೀಪ್ ಬೆಂಡಿಂಗ್ ಅಂತೇಳಿ, ಅವನು ಬಾಗ್ತಾನೇ ಇರಬೇಕಾ? ಸೊ ಇದು ರಾಂಗ್, ಇದು ಒಳ ಅರ್ಥ ಕೊಡೋದಿಲ್ಲ. ಮಸ್ಟ್ ಶೋ his back, ಅವನ ಹಿಂಭಾಗವನ್ನು ತೋರಿಸ್ಬೇಕಾ? ಇದು ರಾಂಗು. ಕೀಪ್ ಡಿಗ್ಗಿಂಗ್ ಅಂದರೆ ಅವನು ಏನು ಮಾಡಬೇಕು, ಹಾಗೆ ಅಗಿತಾನೇ ಇರಬೇಕಾ? ಇದು ರಾಂಗು. ಅಂದರೆ ಇದ್ರ ಏನು ಇದು, a man who wants a garden fair must bend his back and dig ಅಂತಂದರೆ ಅದರ ಅರ್ಥ, ಗಾದೆ ಮಾತಿನ ಅರ್ಥ ಅಂದ್ರೇನು, ವರ್ಕ್ ಹಾರ್ಡ್ ಅಂದರೆ ತುಂಬ ಕಠಿಣ ಪರಿಶ್ರಮ ಪಡು ಅಂತೇಳಿ ಅರ್ಥ. ನೆಕ್ಸ್ಟ್ 15ನೇ ಪ್ರಶ್ನೆ ನೋಡೋಣ. The simple past tense form of verb buy is ಅಂತ ಕೇಳಿದಾರೆ. ಬೈ ಅಂದ್ರೇನು, ಕೊಂಡುಕೊಳ್ಳು. ಇದರ ಭೂತಕಾಲವನ್ನು ಕೇಳಿದಾರೆ ಅವರು. ಓಕೆ, ಭೂತಕಾಲ ಏನು ಬರ್ತದಪ್ಪ ಅಂತಂದ್ರೆ ಆಪ್ಷನ್ ಸಿ ಬಾಟ್ ಅನ್ನುವಂಥದ್ದು ಬರ್ತದೆ. ಓಕೆ, ಬೈನ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಯಾವತ್ತಪ್ಪ ಅಂದ್ರೆ ಬಾಟ್. ಫಾರ್ ಎಕ್ಸಾಂಪಲ್ ನೋಡ್ರಿ, ಇನ್ನು ವರ್ತಮಾನ ಕಾಲಕ್ಕೆ ಅಂದರೆ ಪ್ರೆಸೆಂಟ್ ಟೆನ್ಸಿಗೆ ಒಂದು ಉದಾಹರಣೆ ಹೇಳ್ತೀನಿ ನಾನು. I buy a book, I buy a book ಅಂದರೆ ವರ್ತಮಾನ ಕಾಲದಲ್ಲಿ ಬೈ ಅನ್ನುವಂಥದ್ದನ್ನು ಯೂಸ್ ಮಾಡ್ಕೊಂಡು ನಾನು ಹೇಳಿದೆ, I buy a book. ಇದನ್ನೇ ಪಾಸ್ಟ್ ಟೆನ್ಸಲ್ಲಿ ಹೇಗೆ ಹೇಳ್ಬೋದು ಅಂತಂದರೆ I bought a book, I bought a book. Okay, past ಟೆನ್ಸಲ್ಲಿ ಹೇಳಬೇಕಂತಂದರೆ bot ಅನ್ನುವಂಥ ಇದನ್ನು ಯೂಸ್ ಮಾಡಬೇಕು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ಸಿಂಪಲ್ ಟೆನ್ಸಲ್ಲಿ I buy a book, past ಟೆನ್ಸಲ್ಲಿ I bought a book. So ಹಾಗಾಗಿ ಬೈ ಎಂಬ ಪದದ ಭೂತಕಾಲ ಯಾವುದಪ್ಪ ಅಂತಂದರೆ ಬಾಟ್ ಅನ್ನುವಂಥದ್ದು. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡ್ರಿ. Keshava received a letter dash his father ಅಂತೇಳಿ. ಓಕೆ, ಅಂದ್ರೆ ಅವನ ತಂದೆಯಿಂದ ಕೇಶವ ಒಂದು ಲೆಟ್ರನ್ನು ಪಡೆದುಕೊಂಡ ಅಂಥೇಳಿ. ಓಕೆ, ನಾನು ಹೇಳಿದೆ ತಂದೆ ಇಂದ ಅಂತ ಹೇಳಿದೆ ನಾನು. ಕೇಶವನಿಗೆ ಅವನ ತಂದೆ ಇಂದ ಒಂದು ಲೆಟ್ರ್ ಬಂತು. ಹಾಗಾದರೆ ಈ ಇಂದ ಅಂತೇಳಿ ಯಾವ ಶಬ್ದ ಇಲ್ಲಿ ನಮಗೆ ಅರ್ಥ ಕೊಡ್ತದ ಅಂತ ನೋಡೋಣ. ಅಟ್ ಅಂತಂದರೆ ಅಲ್ಲಿ ಅಥವಾ ಇಲ್ಲಿ ಅಂತ ಬರ್ತದೆ, ಸೊ ಇದು ರಾಂಗು. ಟು ಅಂತಂದರೆ ಇವರಿಗೆ ಅಂತ ಬರ್ತದೆ, ಇದು ರಾಂಗು. ಫಾರ್ ಅಂತಂದರೆ ಗೆ ಅಂತ ಬರ್ತದೆ, ರಾಂಗು. ಇಲ್ಲಿ ಫ್ರಮ್ ಅಂತಂದರೆ ಇಂದ ಅಂತ, ಹೌದಾ? ಸೊ ಹಾಗಾಗಿ ಇದೇ ಒಂದು right answer. Keshava received a letter From his father ಅನ್ನುವಂಥದ್ದು. ಸೊ ರೈಟ್ ಆನ್ಸರ್ ಏನು? ಆಪ್ಷನ್ ಡಿ, ಫ್ರಮ್ ಅನ್ನುವಂಥದ್ದು. ಓಕೆ, ಸೊ ಇಲ್ಲಿವರೆಗೂ ನಾವು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ 16 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ಮುಂದೆ ಇದೇ ಥರ ವಿಜ್ಞಾನ ಪ್ರಶ್ನೆಗಳು ಬರ್ತಾವೆ. ನೆಕ್ಸ್ಟ್ ಯಾವ್ದು ಬರ್ತದೆ? ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಅದಾವ. ಓಕೆ, ಇದೇ ಥರ ನೆಕ್ಸ್ಟ್ ಯಾವುದು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸಹ ಇದ್ದಾವೆ. ಓಕೆ, ಸೊ ಹೀಗೆ ನಿಮಗೆ ಎಲ್ಲ ವಿಷಯಗಳ ಪ್ರಶ್ನೆಗಳು ವಿತ್ ಆನ್ಸರ್ಗಳು ನಿಮ್ಗೆ ಬೇಕಂತ ಅಂದರೆ ನಾವು ಹೇಳಿದಂಥ ವಾಟ್ಸಪ್ ನಂಬರ್ಗೆ ನೀವು ನಿಮಗೆ ಮೆಸೇಜ್ ಮಾಡುವ ಮುಖಾಂತರ ನೀವು ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನ, ಅದು ಉತ್ತರ ಸಹಿತ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಳ್ಬೋದು. ಅದು ವಿತ್ ಕೀ ಆನ್ಸರ್ ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಮೆಸೇಜ್ ಮಾಡಿ. ಹಾಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.